ನಮಸ್ಕಾರ ಸ್ನೇಹಿತರೆ, ಮನ್ಯಾಗ ಕುಂತು ಕುಂತು ಸಾಕಾಯ್ತು. ಒಂದು ತಿಂಗಳಾಯ್ತು ಸತತ ಮಳೆ ಬರೋ ಕಾರಣ ಎಲ್ಲ ಹೊಲಗಳು ಅಂಬೋದು ಕೆರೆಗಳಾಗ್ಯಾವ. ಮಳೆ ಹೆಂಗಾಗ್ಯದಪ್ಪ ಅಂತಂತಂದ್ರೆ ರೈತರಿಗೆ ಬಿತ್ತಬೇಕು ಹೆಂಗೆ, ಬೆಳಿಬೇಕು ಹೆಂಗೆ, ಒಟ್ಟ ಸುಧಾರಿಸಲಾಗ್ಯದ. ಹೊಲಗಳು ಅಂಬ ಅಷ್ಟು ತುಂಬಿ ಕಿಶಿನ್ ಕೆರೆ ಆಗ್ಯಾವ, ಹಳ್ಳಗಳು ಪೂರಾ ತುಂಬಿ ನದಿಯಾಗಿ ಹೋಗ್ಯಾವ. ಹಿಂಗಾದ್ರೆ ರೈತರದು ಹೆಂಗೆ ಮಾಡ್ಬೇಕು ಪರಿಸ್ಥಿತಿ ಗೊತ್ತಾಗ್ಲದ. ಒಂದು ದನಕರುಗಳಿಗೆ ಮೇಯ್ಸೋದಾಗಲ್ಲ. ಇಡೀ ನಮ್ಮ ಕಲಬುರ್ಗಿ ಜಿಲ್ಲೆ ಒಳಗೆ ಅತಿ ಹೆಚ್ಚು ತೊಗರಿ ಬೆಳೀತಾರೆ ಈ ಹೊನಕೇಣಿ ಗ್ರಾಮದಾಗ. ಈಗ ಹೊಲ್ದಾಗ ನೋಡಿದ್ರೆ ಒಂದು ತೊಗರಿ ದಂಟು ನೋಡುದಿಲ್ಲ ಸ್ನೇಹಿತರೆ. ನೋಡಿದ್ರೆ ರೈತರ ಜೀವನ ಭಾಳ ಕಷ್ಟದಲ್ಲಿದೆ. ನಿಂತ ಹತ್ತಿ ಪೂರ ಅಷ್ಟು ಖಲಾಸ್ ಆಗ್ಯಾವ. ಒಂದು ಬೆಳೆನೂ ಹೊಲ್ದಾಗ ನಿಂಗ್ ನಿಂದ್ರಲಾಗ್ಯಾವ. ಹಿಂಗಾದ್ರೆ ರೈತರು ಹೆಂಗೆ ಬಿತ್ತಬೇಕು, ಹೆಂಗೆ ಬೆಳಿಬೇಕು? ಪಾಪ ರೈತರು ಬಾಳೆ ಅಂಬೋದು ಭಾಳ ಕಷ್ಟದಾಗದ. ಈ ಕಷ್ಟ ನೋಡಿ ಸರ್ಕಾರ ಏನಾದರೂ ರೈತರಿಗೆ ಪರಿಹಾರ ಧನ ಬಿಡುಗಡೆ ಮಾಡ್ಬೇಕಾಗಿ ಎಲ್ಲ ನಮ್ಮ ಹೊನ್ನಕೇಣಿಗಿ ರೈತರ ವತಿಯಿಂದ ನಮ್ರಪೂರ್ವಕ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.